ನಮಸ್ಕಾರ ಸ್ನೇಹಿತರೆ, Kavya Kalashree YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಪೂಜೆಯಲ್ಲಿ ಧೂಪದ್ರವ್ಯ ಅಥವಾ ಅಗರಬತ್ತಿಯನ್ನು ಬಳಸಬೇಕೇ? ಹಿಂದೂ ಧರ್ಮದಲ್ಲಿ ಪೂಜೆಯನ್ನು ಮಾಡುವುದರಿಂದ ದೇವರು ಸಂತುಷ್ಟನಾಗುತ್ತಾನೆ ಮತ್ತು ವ್ಯಕ್ತಿಯ ಇಚ್ಛೆಯಂತೆ ಸಂತೋಷವನ್ನು ನೀಡುತ್ತಾನೆ ಎಂದು ಅರ್ಥೈಸಲಾಗುತ್ತದೆ. ಆದರೆ ಯಾವುದೇ ಕೆಲಸವನ್ನು ಮಾಡಲು ಅದನ್ನು ಸರಿಯಾಗಿ ಮಾಡುವುದು ಅವಶ್ಯಕ. ದೇವರನ್ನು ಮೆಚ್ಚಿಸಲು ಪೂಜಾ ಪಾಠ್ಯವನ್ನು ಸರಿಯಾಗಿ ಮಾಡುವುದು ಅತ್ಯಂತ ಮುಖ್ಯ. ಪೂಜೆಯ ಸಮಯದಲ್ಲಿ ತುಪ್ಪ, ಧೂಪದ್ರವ್ಯ, ಕರ್ಪೂರದಂತಹ ಎಲ್ಲ ಪದಾರ್ಥಗಳು ಇರಬೇಕು. ಪೂಜೆಯ ಸಮಯದಲ್ಲಿ ಪ್ರತಿಯೊಂದು ವಸ್ತುವಿಗೆ ತನ್ನದೇ ಆದ ಪ್ರಾಮುಖ್ಯತೆ ಮತ್ತು ಪ್ರಯೋಜನವಿದೆ. ಕರ್ಪೂರವನ್ನು ಬಳಸುವುದರಿಂದ ದೇವರನ್ನು ಆಕರ್ಷಿಸುತ್ತದೆ ಎಂದು ಹೇಳಲಾಗುತ್ತದೆ. ಅದೇ ರೀತಿ ಧೂಪದ್ರವ್ಯವನ್ನು ಸುಡುವುದರಿಂದ ವಿಶೇಷ ಮಹತ್ವವಿದೆ. ಧೂಪದ್ರವ್ಯದ ಹೊಗೆ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ ಮತ್ತು ಮನಸ್ಸು ಕೆಲಸದಲ್ಲಿ ನಿರತವಾಗಿರುತ್ತದೆ. ಎಲ್ಲಿ ಶಾಂತಿಯುತ ವಾತಾವರಣವಿದೆಯೋ ಅಲ್ಲಿ ದೇವರು ವಾಸಿಸುತ್ತಾನೆ. ದೇವರನ್ನು ಮೆಚ್ಚಿಸಲು ಮನಸ್ಸು ಶುದ್ಧವಾಗಿರಬೇಕು. ಆದರೆ ಪೂಜೆ ಮಾಡುವಾಗ ನಾವು ಅಗತ್ಯವಿರುವ ಎಲ್ಲಾ ವಸ್ತುವನ್ನು ಸಂಗ್ರಹಿಸಬೇಕು ಎಂಬುದನ್ನು ನೆನಪಿಡಿ. ಏಕೆಂದರೆ ಪ್ರತಿಯೊಂದು ಪೂಜಾ ವಸ್ತುವು ವಿಶೇಷ ಶಕ್ತಿಯನ್ನು ಭಕ್ತರು ದೇವರನ್ನು ಪೂಜಿಸಿ ಪ್ರಾರ್ಥಿಸಿದಾಗ ಸುತ್ತಮುತ್ತಲಿನ ಪರಿಸರವನ್ನು ಉನ್ನತೀಕರಿಸಲು ಶುದ್ಧ ಪರಿಮಳಯುಕ್ತ ಬಯಸುವುದು ಸಹಜ. ಗಾಳಿ ಮತ್ತು ಆತ್ಮವನ್ನು ಶುದ್ಧೀಕರಿಸಲು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ನಾಯಕರು ಮತ್ತು ಋಷಿಮುನಿಗಳು ಧೂಪದ್ರವ್ಯವನ್ನು ಬಹಳ ಹಿಂದಿನಿಂದ ಬಳಸುತ್ತಿದ್ದರು. ಕೆಲವು ಧೂಪದ್ರವ್ಯದ ಹೊಗೆಯು ಬ್ಯಾಕ್ಟೀರಿಯಾ ವಿರೋಧಿ ಕೀಟನಾಶಕ ಗುಣಗಳನ್ನು ಹೊಂದಿದೆ. ಅದು ನಿಜವಾಗಿಯೂ ಗಾಳಿಯನ್ನು ಶುದ್ಧೀಕರಿಸುತ್ತದೆ. ಧೂಪದ್ರವ್ಯವು ನಕಾರಾತ್ಮಕ ಶಕ್ತಿಯನ್ನು ಓಡಿಸುತ್ತೆ ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ರು. ನಿಮ್ಗೆ ಇನ್ನೊಂದ್ ವಿಷಯ ಗೊತ್ತಾ? ಧೂಪದ್ರವ್ಯದ ಕಡ್ಡಿಗಳಿಂದ ಪ್ರಾರಂಭವಾಗುವ ಸುಗಂಧ ಸಂದೇಶವಾಹಕರಾಗಿ ಕಾರ್ಯನಿರ್ವಹಿಸುತ್ತೆ ಮತ್ತು ನಿಮ್ಮ ಪ್ರಾರ್ಥನೆಗಳು ಮತ್ತು ಆಲೋಚನೆಗಳನ್ನು ದೇವರಿಗೆ ಸಂಪರ್ಕಿಸಲಾಗುತ್ತದೆ ಎಂದು ನಂಬಲಾಗುತ್ತದೆ. ಸನ್ಯಾಸಿಗಳು ಬಹಳ ಹಿಂದೆನೆ ಧೂಪದ್ರವ್ಯದ ಪ್ರಯೋಜನವನ್ನ ಗುರುತಿಸಿದ್ರು ಮತ್ತು ಧ್ಯಾನದ ಸಮಯದಲ್ಲಿ ಗಾಳಿಯನ್ನು ಮತ್ತು ಆಲೋಚನೆಗಳನ್ನು ಶುದ್ಧೀಕರಿಸಲು ಅದನ್ನು ಬಳಸ್ತಾ ಇದ್ರು. ನಾವು ಸಾಮಾನ್ಯವಾಗಿ ಅಂಗಡಿಗೆ ಹೋದಾಗ ಯಾವ್ದೋ ಒಂದು ಅಗರಬತ್ತಿನ ಕೊಂಡ್ಕೊಂತೀವಿ. ಆದ್ರೆ ಹಾಗ್ ಮಾಡ್ಬಾರ್ದು. ಯಾವ್ದಾದ್ರೂ ಹೂವಿನ ಪರಿಮಳ ಇರುವಂತದ್ದು ಅಥವಾ ಗಂಧದ ಪರಿಮಳ ಇರುವಂತಹ ಊದ್ಗಡ್ಡೆಯನ್ನ ನಾವು ತಗೋಬೇಕು. ಯಾಕೆ ಅಂದ್ರೆ ಪರಿಮಳಯುಕ್ತ ಕೋಲುಗಳನ್ನು ಬಳಸುವುದರಿಂದ ಅದು ದೈವತ್ವವನ್ನ ಸೃಷ್ಟಿಸುತ್ತೆ. ನೀವು ಸುವಾಸನೆಯುಕ್ತ ಅಗರಬತ್ತಿ ಬಳಸುವುದ್ರಿಂದ ಅದು ನಕಾರಾತ್ಮಕ ಅಂದ್ರೆ ನೆಗೆಟಿವ್ ಕಂಪನಗಳನ್ನ ದೂರ ಇಡುತ್ತೆ. ಸಾಮಾನ್ಯವಾಗಿ ಧೂಪದ್ರವ್ಯ ಅಥವಾ ಧೂಪಗಳನ್ನು ಬಳಸುವುದರಿಂದ ಮನೆಗಳಲ್ಲಿ ನಕಾರಾತ್ಮಕ ಕಂಪನ ಪ್ರವೇಶ ಮಾಡೋದಿಲ್ಲ. ಏಕೆಂದ್ರೆ ನಕಾರಾತ್ಮಕ ಕಂಪನಗಳಿಗೆ ಒಂದ್ ರೀತಿ ನೋವಾಗುತ್ತೆ. ಆದ್ರಿಂದ ಅವರು ಅಂತ ಸ್ಥಳಗಳಿಗೆ ಪ್ರವೇಶ ಮಾಡೋದನ್ನೇ ತಪ್ಪಿಸ್ತಾರೆ. ಸುವಾಸನೆಯುಕ್ತ ಅಗರಬತ್ತಿ ಬಳಸೋದ್ರಿಂದ ದೇವತೆಗಳು ಆ ಸ್ಥಳಕ್ಕೆ ಆಕರ್ಷಿತರಾಗುತ್ತಾರೆ. ಏಕೆಂದರೆ ಅವರು ಪೂಜೆಗಳು ಅಥವಾ ಸತ್ಸಂಗಗಳಿಗೆ ಹಾಜರಾಗಲು ಇಷ್ಟಪಡ್ತಾರೆ. ಆ ಮೂಲಕ ನಮಗೆ ಶುಭವಾದ ಆಶೀರ್ವಾದ ಮಾಡುತ್ತಾರೆ. ಧೂಪದ್ರವ್ಯಗಳು ವಾತಾವರಣವನ್ನು ಆಹ್ಲಾದಕರಗೊಳಿಸುತ್ತದೆ. ಇದೆಲ್ಲವೂ ಪರಿಸರಕ್ಕೆ ಒಳ್ಳೆಯದಲ್ವೇ? ಮತ್ತೆ ಮುಂದಿನ ವಿಡಿಯೋದಲ್ಲಿ ವಿಶೇಷವಾದ ಮಾಹಿತಿಯೊಂದಿಗೆ ನಿಮ್ ಮುಂದೆ ಬರ್ತೀನಿ. ದಯವಿಟ್ಟು ಈ ವಿಡಿಯೋನ ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ.